ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಈ ವಿಡಿಯೋವನ್ನು ಮಾಡುತ್ತಿರುವ ಕಾರಣ, ಶಾಲಾ ಮಕ್ಕಳಿಗೆ ರಜೆ ಘೋಷಿಸಲಾಗಿದೆ. ಈ ರಜವನ್ನು ಸದುಪಯೋಗಪಡಿಸಿಕೊಳ್ಳಲೆಂದು ಈ ವಿಡಿಯೋವನ್ನು ನಾನು ನಿಮ್ಮ ಮುಂದೆ ತರುತ್ತಿದ್ದೇನೆ. ಇದರ ಮುಖ್ಯ ಉದ್ದೇಶವೇನಪ್ಪ ಅಂದರೆ, ಸಮಯವನ್ನು ಹಾಳು ಮಾಡದೆ ಸದುಪಯೋಗಪಡಿಸಿಕೊಳ್ಳಬೇಕೆಂಬುದೇ ಈ ವಿಡಿಯೋದ ಉದ್ದೇಶವಾಗಿದೆ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಸಾಕಷ್ಟು ಪ್ರತಿಭೆಗಳು ಇದೆ. ಅದನ್ನು ಗುರುತಿಸುವುದೇ ಈ ಚಾನಲ್ಲಿನ ಉದ್ದೇಶವಾಗಿದೆ. ನಿಮ್ಮಲ್ಲಿ ಯಾವುದೇ ಪ್ರತಿಭೆಗಳಿದ್ದರೂ ಅದನ್ನು ವಿಡಿಯೋ ಮಾಡಿ ನನಗೆ ಕಳಿಸಿಕೊಡಿ. ನನ್ನ ಈ ಯೂಟ್ಯೂಬ್ ಚಾನಲ್ನಲ್ಲಿ ಅದನ್ನು ಪ್ರಸಾರ ಮಾಡುತ್ತೇನೆ. ಗ್ರಾಮೀಣ ಪ್ರತಿಭೆ ಮಕ್ಕಳಿಗೆ ಇದೊಂದು ಸುವರ್ಣಾವಕಾಶ. ಆದಷ್ಟು ಬೇಗ ನಿಮ್ಮ ವಿಡಿಯೋಗಳನ್ನು ನನ್ನ ವಾಟ್ಸಪ್ ಗ್ರೂಪ್ಗೆ ಹಾಕಿ. ಇದು ನನ್ನ ಮೊದಲನೆಯ ಪ್ರಯತ್ನ. ರಾಮನಗರದಿಂದ ಲೇಖನ ಅವರು ಒಂದು ಹಾಡನ್ನು ಹಾಡಿದ್ದಾರೆ. ಅದನ್ನು ಕೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನ ಇಬ್ಬರ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಈ ಮಗು ಸಹ ಹಾಡಿದೆ. ನಿಮ್ಮ ಸಪೋರ್ಟ್ ನನ್ನೊಟ್ಟಿಗೆ ಯಾವಾಗಲೂ ಇರಲೆಂದು ಬಯಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Myself Lekana, I am studying in class 8 in MS National Public English School. Today I am like to tell you a song, Tinga Tingali. ತಿಂಗ ತಿಂಗಳಿಗೂ ಚೆಂದ ನಂಜನಗೂಡು, ತಿಂಗ ತಿಂಗಳಿಗೂ ಚೆಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಗೆಲ್ಲ, ಗಂಧ ತುಂಬೈತೆ ಗುಡಿಗೆಲ್ಲ, ನಂಜುಂಡು ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು. ತಿಂಗ ತಿಂಗಳಿಗೂ ಚೆಂದ ನಂಜನಗೂಡು, ತಿಂಗ ತಿಂಗಳಿಗೂ ಚೆಂದ ನಂಜನಗೂಡು. ಎದ್ದೇಳು ನಂಜುಂಡು ಎಷ್ಟೊತ್ತು ಸುಖ ನಿದ್ದೆ, ಆನೆ ಬಂದಾವೆ ಅರಮನೆಗೆ. ಎದ್ದೇಳು ನಂಜುಂಡು ಎಷ್ಟೊತ್ತು ಸುಖ ನಿದ್ದೆ, ಆನೆ ಬಂದಾವೆ ಅರಮನೆಗೆ, ಆನೆ ಬಂದಾವೆ ಅರಮನೆಗೆ ನಂಜುಂಡು, ಭಕ್ತರು ಬಂದವರೇ ದರ್ಶನಕ್ಕೆ, ಭಕ್ತರು ಬಂದವರೇ ದರ್ಶನಕ್ಕೆ. ತಿಂಗ ತಿಂಗಳಿಗೂ ಚೆಂದ ನಂಜನಗೂಡು, ತಿಂಗ ತಿಂಗಳಿಗೂ ಚೆಂದ ನಂಜನಗೂಡು. ಎಡಗಾಲಯ್ಯನ ತೇರು, ಬಲಗಾಲಮ್ಮನ ತೇರು, ರಾಟಾಳೆ ತೇರು ಕೈ ತೇರು. ಎಡಗಾಲಯ್ಯನ ತೇರು, ಬಲಗಾಲಮ್ಮನ ತೇರು, ರಾಟಾಳೆ ತೇರು ಕೈತೇರು ರಾಟಾಳೆ ತೇರು ಕೈತೇರು ಕೈಗೊಂಬೆ ಅಪ್ಪ ನಂಜಯ್ಯನ ಎಡಬಲಕ್ಕೆ, ಅಪ್ಪ ನಂಜಯ್ಯನ ಎಡಬಲಕ್ಕೆ. ತಿಂಗ ತಿಂಗಳಿಗೂ ಚೆಂದ ನಂಜನಗೂಡು, ತಿಂಗ ತಿಂಗಳಿಗೂ ಚೆಂದ ನಂಜನಗೂಡು. ಎಂದಿ ಮಂದಿ ಎಂದು ಮಂದಿ ನಂಬಲು ಹೋದೆ, ಮಂದಿ ಬಿಟ್ಯಾರೋ ನಡು ನೀರ. ಮಂದಿ ಮಂದಿ ಎಂದು ಮಂದಿ ನಂಬಲು ಹೋದೆ, ಮಂದಿ ಬಿಟ್ಯಾರೋ ನಡು ನೀರ. ಮಂದಿ ಬಿಟ್ಯಾರೋ ನಡು ನೀರ. ನಂಜುಂಡು ತಂದೆಯನ ಕೈಯ ಬಿಡಬ್ಯಾಡ, ತಂದೆಯನ ಕೈಯ ಬಿಡಬ್ಯಾಡ. ತಿಂಗ ತಿಂಗಳಿಗೂ ಚೆಂದ ನಂಜನಗೂಡು, ತಿಂಗ ತಿಂಗಳಿಗೂ ಚೆಂದ ನಂಜನಗೂಡು. ಗಂಧ ತುಂಬೈತೆ ಗುಡಿಗೆಲ್ಲ, ಗಂಧ ತುಂಬೈತೆ ಗುಡಿಗೆಲ್ಲ. ನಂಜುಂಡು ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು. Thank you.